ಎಲ್ಲ ನನ್ನ ಪ್ರೀತಿಯ ಗುರುರಾಯರ ಭಕ್ತರಿಗೆ ನನ್ನ ನಮಸ್ಕಾರಗಳು. ಪ್ರತಿ ತಿಂಗಳು ಏಕಾದಶಿ ಬರುತ್ತಲ್ವಾ, ಆ ಏಕಾದಶಿಯಲ್ಲಿ ನಾವು ಬೆಟ್ಟದ ನೆಲ್ಲಿಕಾಯಿ ದೀಪ ಹಚ್ಚೋದ್ರಿಂದ ತುಂಬಾ ವಿಶೇಷ. ನಾವು ದೇವರಿಗೆ ಹಣ್ಣುಗಳು, ದೇವರ ಫಲಗಳು, ದೇವರಿಗೆ ಸಂಬಂಧಿಸಿದಂತಹ ಒಂದು ಹಣ್ಣುಗಳನ್ನು ನಾವು ಎಷ್ಟು ಸರಿ ಅದಕ್ಕೆ ದೇವರಿಗೆ ಅರ್ಪಣೆ ಮಾಡ್ತೀವಿ ಅಲ್ವಾ. ಅದರಲ್ಲೂ ನಾವು ಬಾಳೆಹಣ್ಣು ಇರಬಹುದು, ತೆಂಗಿನಕಾಯಿ ಇರಬಹುದು, ಇದೆಲ್ಲ ನಾವು ಎಂಜಲು ಮಾಡಿದಂತಹ ಬೀಜದಿಂದ ಉತ್ಪತ್ತಿಯಾದಂಥದ್ದು ಅಲ್ಲ. ಹಾಗಾಗಿ ಇವುಗಳಿಗೆ ನಾವು ದೇವರ ಹಣ್ಣುಗಳು, ಫಲಗಳು ಅಂತ ಕರಿತೀವಿ. ಅದರಲ್ಲೂ ಬಹಳ ವಿಶೇಷವಾಗಿ ನಾವು ಕೆಲವೊಂದು ಕಾಯಿಗಳಲ್ಲಿ ದೀಪ ಹಚ್ಚುತ್ತೇವೆ. ಎಲ್ಲರಿಗೂ ಗೊತ್ತು, ಬೂದು ಕುಂಬಳಕಾಯಿ ದೀಪ ಹಚ್ತೀವಿ ಅಂತ. ಆಮೇಲೆ ತೆಂಗಿನಕಾಯಿ ದೀಪನೂ ಹಚ್ತೀವಿ. ಎಲ್ಲದರ ಮಿಗಿಲಾಗಿ ಸರ್ವ ಕಾರ್ಯಗಳಿಗೂ ಕೂಡ ಸರ್ವ ಕಾರ್ಯ ಸಿದ್ಧ ಆಗಬೇಕು ಅಂದರೆ ಒಂದು ದೀಪವನ್ನು ಹಚ್ಚಿದ್ದೇ ಆದರೆ ಯಾರಿಗೆ ವಿವಾಹ ಯೋಗ, ಸಂತಾನ ಯೋಗ, ಆದಮೇಲೆ ಪರಿಪೂರ್ಣವಾಗಿ ಸುಮಂಗಲಿ ಯೋಗ, ಜೀವನದ ನಿರ್ವಹಣೆ ಯೋಗ ಎಲ್ಲವನ್ನು ಕೂಡ ಆ ದೇವರು ನಮಗೆ ಕಾಪಾಡತಕ್ಕಂತಹ ಒಂದು ಅದ್ಭುತವಾದ ವಿಶೇಷವಾದ ಒಂದು ಒಂದು ದೀಪ, ಅದುವೇ ಬೆಟ್ಟದ ನೆಲ್ಲಿಕಾಯಿ ದೀಪ. ಮನೆಯಲ್ಲಿ ಯಾರು ಪ್ರತಿ ಏಕಾದಶಿ ದಿನ ಈ ಬೆಟ್ಟದ ನೆಲ್ಲಿಕಾಯಿ ದೀಪ ಹಚ್ತಾರೋ ಅವರಿಗೆ ಬಹಳಷ್ಟು ಶುಭ ಯೋಗ ತಂದುಕೊಡುತ್ತೆ ಈ ಬೆಟ್ಟದ ನೆಲ್ಲಿಕಾಯಿ ದೀಪ. ಈ ಬೆಟ್ಟದ ನೆಲ್ಲಿಕಾಯಿಯಿಂದ ಪ್ರಾಮುಖ್ಯತೆ ಯುಗ ಯುಗಗಳಿಂದಲೂ ಕೂಡ ಋಷಿ ಮುನಿಗಳು ಕೂಡ ಇದನ್ನು ಉಪಯೋಗಿಸಿದಂತಹ ಇತಿಹಾಸ ಕೂಡ ಇದೆ. ಹೀಗಾಗಿ ಈ ಒಂದು ಬೆಟ್ಟದ ನೆಲ್ಲಿಕಾಯನ್ನು ನಾವು ಕಾರ್ತಿಕ ಮಾಸದಲ್ಲೂ ಏಕಾದಶಿಯಲ್ಲಿ ತುಂಬ ಉಪಯೋಗಿಸಿಕೊಳ್ತೇವೆ. ಆದರೆ ಬೆಟ್ಟದ ನೆಲ್ಲಿಕಾಯನ್ನು ಮನೆಯಲ್ಲಿ ಯಾರು ದೀಪವನ್ನು ಹಚ್ಚುತ್ತಾರೆ, ಅದರಲ್ಲೂ ಸಹ ಏಕಾದಶಿಗಳಲ್ಲಿ ಸಂಜೆಯ ಸಮಯದಲ್ಲಿ ಒಂದು ತಟ್ಟೆಗೆ ಅಕ್ಷತೆಯನ್ನಿಟ್ಟು ಅದರ ಮೇಲೆ ಬೆಟ್ಟದ ನೆಲ್ಲಿಕಾಯಿಯನ್ನು ಇಟ್ಟು ಎರಡು ತುಪ್ಪದ ಬತ್ತಿಯನ್ನಿಟ್ಟು ಗುರುರಾಯರಿಗೆ ಇದನ್ನು ಹಚ್ಚುತ್ತಾರೋ ಅವರಿಗೆ ಸಂಕಲ್ಪಗಳು ಈಡೇರುತ್ತದೆ. ನಮ್ಮಲ್ಲಿ ಏನಾಗುತ್ತೆ ಅಂದರೆ, ನಾವು ವರ್ಷಕ್ಕೆ ಒಂದು ಕೋರಿಕೆ ಇರುತ್ತೆ, ಆದರೆ ಪ್ರತಿದಿನವೂ ಒಂದೊಂದು ಆಸೆ ಇರುತ್ತೆ, ಪ್ರತಿದಿನವೂ ಒಂದು ಬೇಡಿಕೆ ಇರುತ್ತೆ. ಇವೆಲ್ಲವೂ ಎರಡು ಬೆಟ್ಟದ ನೆಲ್ಲಿಕಾಯಿ ತುಪ್ಪದ ಆರತಿ ಮಾಡಿ ಪ್ರತಿ ಏಕಾದಶಿ ದಿನ ಸಂಜೆಯ ಸಮಯದಲ್ಲಿ ಗೋಧೂಳಿ ಮುಹೂರ್ತದಲ್ಲಿ ನಾವು ಹಚ್ಚಿದ್ದೇ ಆದರೆ ತುಂಬಾ ಒಳ್ಳೆಯ ಯೋಗ ಕೂಡ ಪ್ರಾಪ್ತಿಯಾಗುತ್ತದೆ. ಈ ಬೆಟ್ಟದ ನೆಲ್ಲಿಕಾಯಿ ನಮ್ಮ ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ನಿಮ್ಮ ಈ ಬೆಟ್ಟ ಈ ಬೆಟ್ಟದ ನೆಲ್ಲಿಕಾಯಿ ದೀಪ ಹಚ್ಚೋದ್ರಿಂದ ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರುತ್ತದೆ, ನಿಮ್ಮ ಕೋರಿಕೆಗಳು ಈಡೇರುತ್ತದೆ. ಒಂದು ವಿಶೇಷವಾದ ತಂತ್ರವೇ ಈ ಬೆಟ್ಟದ ನೆಲ್ಲಿಕಾಯಿ ದೀಪ. ಪ್ರತಿಯೊಬ್ಬರೂ ಏಕಾದಶಿ ದಿನ ಎರಡು ಬೆಟ್ಟದ ನೆಲ್ಲಿಕಾಯಿ ದೀಪವನ್ನು ನಮ್ಮ ಗುರುರಾಯರಿಗೆ ಆರತಿಯನ್ನು ಮಾಡ್ತಾ ಬನ್ನಿ. ನಿಮ್ಮ ಕಷ್ಟಗಳು ಏನೇ ಇದ್ದರೂ ಅದು ತುಪ್ಪದಂಗೆ ಕರಗೋಗುತ್ತೆ. ನಾನು ಸಹ ಪ್ರತಿ ಏಕಾದಶಿಯಲ್ಲೂ ಈ ರೀತಿ ತುಪ್ಪದ ಆರತಿ ರಾಯರಿಗೆ ಗೋಧೂಳಿ ಲಗ್ನದಲ್ಲಿ ಸಂಜೆಯ ಸಮಯದಲ್ಲಿ ನಾನು ಆರತಿ ಮಾಡ್ತೀನಿ ಸ್ನೇಹಿತರೆ. ನೀವು ಅಷ್ಟೇ ಈ ರೀತಿ ಏಕಾದಶಿಯಲ್ಲಿ ಎರಡು ಬೆಟ್ಟದ ನೆಲ್ಲಿಕಾಯಿ ತುಪ್ಪದ ಆರತಿ ಮಾಡಿ, ಹಂತ ಹಂತವಾಗಿ ನಿಮ್ಮ ಕಷ್ಟಗಳು ದೂರವಾಗುತ್ತೆ. ಇದು ನನ್ನ ಸ್ವಂತ ಅನುಭವದ ಮಾತು ಸ್ನೇಹಿತರೆ. ಅದರಲ್ಲೂ ವಿಶೇಷವಾಗಿ ಗುರುವಾರದ ದಿನ ಏಕಾದಶಿ ಬರುತ್ತಲ್ಲ, ಅದು ತುಂಬಾ ವಿಶೇಷವಾಗಿರುತ್ತೆ ಸ್ನೇಹಿತರೆ. ಗುರುರಾಯರು ಕರುಣಾಮಯಿಗಳು. ನಿಷ್ಠೆಯಿಂದ ನಾವು ಸೇವೆ ಮಾಡಿದ್ದೇ ನಿಜ ಆಯಿತು ಅಂದರೆ ಅದರ ಫಲ ನಮಗೆ ಸಿಕ್ಕೇ ಸಿಗುತ್ತೆ ಸ್ನೇಹಿತರೆ. ನಂಬಿಕೆ ಇಡಿ ಗುರುರಾಯರಲ್ಲಿ, ದೃಢವಾದ ನಂಬಿಕೆ ಇಟ್ಟು ನಿಮ್ಮ ಒಂದು ಸಂತೋಷವೇ ಆಗಿರಬಹುದು ಮತ್ತು ದುಃಖವೇ ಆಗಿರಬಹುದು, ಅದನ್ನು ಗುರುರಾಯರಲ್ಲಿ ಹೇಳ್ಕೊಳ್ಳಿ. ಖಂಡಿತವಾಗಲೂ ಅದನ್ನು ಅವರು ಕೇಳಿಸಿಕೊಳ್ತಾರೆ, ಒಳ್ಳೆಯ ಪರಿಹಾರದ ದಾರಿಯನ್ನು ತೋರಿಸಿಕೊಡ್ತಾರೆ ನಮ್ಮ ಗುರು raghavendra ಸ್ವಾಮಿಗಳು. ನಂಬಿಕೆ ಇಟ್ಟು ಗುರುರಾಯರ ಸೇವೆ ಮಾಡಿ. ಗುರುರಾಯರು ಯಾವ ಸಮಯದಲ್ಲೂ ಸಹ ನಿಮ್ಮನ್ನು ಬಿಟ್ಟುಕೊಡಲ್ಲ ಸ್ನೇಹಿತರೆ. ಎಂತಹ ಪರಿಸ್ಥಿತಿಯಲ್ಲಿ ಆದರೂ ಗುರುರಾಯರೇ ಅಂತ ನೀವು ಕರೆಯಿರಿ, ಅವರು ಯಾವುದಾದರೂ ರೂಪದಲ್ಲಿ ಬಂದು ನಿಮ್ಮನ್ನು ಕೈ ಹಿಡಿದು ಕಾಪಾಡುತ್ತಾರೆ. ಗುರುರಾಯರನ್ನು ಕಣ್ಣು ತುಂಬಿಕೊಂಡು ಎಲ್ಲ ನೋವುಗಳನ್ನು ಹೇಳ್ಕೊಂಡು, ರಾಯರೇ ನಿಮ್ಮ ಕರುಣೆ ನನ್ನ ಮೇಲಿರಲಿ, ನಿಮ್ಮನ್ನು ಬಿಟ್ಟರೆ ನನಗೆ ಯಾರೂ ಇಲ್ಲ ತಂದೆ, ಈ ಜೀವನ ಇರೋವರೆಗೂ ಕೂಡ ನಿಮ್ಮ ಸೇವೆ ಮಾಡಿಕೊಂಡು ಹೋಗ್ತೀನಿ ಅಂತ ರಾಯರಲ್ಲಿ ಮನಸ್ಸು ಬಿಚ್ಚಿ ಮಾತನಾಡಿ ಸ್ನೇಹಿತರೆ. ಪ್ರತಿಯೊಬ್ಬರ ಮನೆಯಲ್ಲೂ ಒಂದು ಸಣ್ಣದಾಗಿ ರಾಯರ ಫೋಟೋ ಇಡಲೇಬೇಕು ಸ್ನೇಹಿತರೆ. ರಾಯರ ಫೋಟೋ ಇಡೋದ್ರಿಂದ ನಿಮ್ಮ ಶತ್ರುಗಳು ಯಾರಂತ ತೋರಿಸ್ಕೊಟ್ಬಿಡ್ತಾರೆ ಸ್ನೇಹಿತರೆ. ಆ ಶತ್ರುಗಳು ಯಾರಂತ ತೋರಿಸೋದಲ್ಲದೆ ಅವರು ಇಂಥದನ್ನೇ ಮಾಡಿದ್ದಾರೆ, ನಿಮ್ಮ ಮನೆಗೆ ಇಂಥದನ್ನೇ ತಂದು ಇಡ್ತಿದ್ದಾರೆ, ಅವರಿಂದ ನೀವು ದೂರ ಇರಿ, ಅವ್ರನ್ನ ಯಾವತ್ತೂ ಹತ್ರಕ್ಕೆ ಸೇರಿಸ್ಕೋಬೇಡಿ ಅಂತೆಲ್ಲ ತೋರಿಸ್ಕೊಟ್ಬಿಡ್ತಾರೆ. ನೀವು ಸಣ್ಣದೊಂದು ಫೋಟೋ ಮಾತ್ರ ತಂದಿಟ್ಟು ರಾಯರಿಗೆ ಒಂದು ತುಳಸಿ ಅರ್ಪಿಸಿ ಪೂಜೆ ಮಾಡ್ತಾ ಬನ್ನಿ ಗುರುವಾರ. ರಾಯರ ಆಶೀರ್ವಾದ ಸದಾ ಎಲ್ಲರ ಮೇಲೆ ಇರಲಿ. ಎಲ್ಲರಿಗೂ ನಮಸ್ಕಾರ.